ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ ಇವರ ಅಧ್ಯಕ್ಷತೆಯಲ್ಲಿ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಅಂಗವಿಕಲರಿಗೆ ತ್ರಿಚಕ್ರ ವಾಹನ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ, ಪೌರಾಯುಕ್ತರಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭ ಹಾಗೂ ಖ್ಯಾತ ಹಾಸ್ಯ ಕಲಾವಿದರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮವನ್ನು ಸಂಡೂರಿನ ಎಪಿಎಂಸಿ ಶಾಲಾ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಸಂಸದರು ಇ ತುಕಾರಾಂ, ಶಾಸಕರಾದ doctor N T Srinivas, B M Nagaraj, K M F ಅಧ್ಯಕ್ಷರಾದ ಭೀಮ ನಾಯಕ್, ಮುಂಡ್ರಿಗಿ ನಾಗರಾಜ್, ಹಲವಾರು ಮಠಾಧೀಶರು, ತಾಲೂಕು ಪಂಚಾಯಿತಿ ಸದಸ್ಯರು, ಪುರಸಭೆಯ ಸದಸ್ಯರು, ಇನ್ನು ಹಲವಾರು ಗಣ್ಯರು, ಮುಖಂಡರು, ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ ಮೊಹಮ್ಮದ್ ರಫಿ, ಕರ್ನಾಟಕ ಪವರ್ ಟಿವಿ ನ್ಯೂಸ್, ವಿಜಯನಗರ.
ನಮ್ಮ ನಿಮ್ಮೆಲ್ಲರ ದಾದ, ನಮ್ಮ ಅಚ್ಚುಮೆಚ್ಚಿನ ನಾಯಕ, ಈ ಮಣ್ಣಿನ ಮಗ, ಸಂಡೂರಿನ ಹುಲಿ ವೇದಿಕೆ ಹತ್ರ ಬರ್ತಾ ಇದ್ದಾರೆ. ಇವತ್ತಿನ ಈ ಅದ್ಭುತವಾದ ಕ್ಷಣ ಎಷ್ಟು ಅದ್ಭುತವಾಗಿದೆ ಅಂದರೆ ಯಾರಿಗೂ ಕೂಡ ಪದಗಳಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಮಣ್ಣಿನ ಮಗ, ನಮ್ಮ ನೆಚ್ಚಿನ ನಾಯಕ, ಯುವಕರ ಸ್ಫೂರ್ತಿ, ಬಡವರ ಆಶಾಕಿರಣ, ಮಹಿಳೆಯರಿಗೆ ಅಣ್ಣನಾಗಿ, ವಿದ್ಯಾರ್ಥಿನಿಯರಿಗೆ ತಂದೆಯಾಗಿ, ತಾಯಿಯಂತೆ ಅಪ್ಪುಗೆ ಕೊಡುವ, ತಂದೆಯಂತೆ ಶಕ್ತಿ ನೀಡುವ ಅಚ್ಚುಮೆಚ್ಚಿನ ಸಂಡೂರಿನ ಹುಲಿ ಸಂತೋಷ್ ಎಸ್ ಲಾಡ್ ನಮ್ಮ.
ಜನಪ್ರಿಯ ಸಂಸದರು ಬಳ್ಳಾರಿ ಲೋಕಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀ ಇ ತುಕಾರಾಮ್ ಅವರು ಈ ಒಂದು ಚೆಕ್ ಅನ್ನ ನೀಡ್ತಾ ಇದ್ದಾರೆ. ಹಾಗೆಯೇ ನಮ್ಮೊಟ್ಟಿಗೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಡಾಕ್ಟರ್ ಶ್ರೀನಿವಾಸ್ ಅವರು, ಹಾಗೆಯೇ ಕೆಎಂಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಾ ನಾಯಕ್ ಅವರು, ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಅವರು, ಹಾಗೆಯೇ ಎಲ್ಲ ಮುಖಂಡರುಗಳು ನಮ್ಮೊಟ್ಟಿಗೆ ಭಾಗಿಯಾಗಿದ್ದಾರೆ. ಬಲಿ ಜೋರಾದ ಚಪ್ಪಾಳೆಗಳು ಸ್ವಾಗತಿಸಿ ಈ ಒಂದು ಕಾರ್ಯಕ್ರಮವನ್ನ. ಇದಾದ ನಂತರ ಮಾನ್ಯ ಸಚಿವರು ನಮ್ಮೊಟ್ಟಿಗೆ ನೇರವಾಗಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ದಯಮಾಡಿ ಎಲ್ಲರೂ ಕುತ್ಕೊಳ್ಬೇಕಲ್ಲಿ. ಬಲಭಾಗದಲ್ಲಿ ನಿಂತಂತ ಎಲ್ಲ ಮಹನೀಯರಲ್ಲಿ ವಿನಂತಿ ಇದೆ, ಬೇಗ ಬೇಗ ಎಲ್ಲರೂ ಆಸೀನರಾಗಬೇಕು. ಸನ್ಮಾನ ಮಾಡಿಸ್ಕೊಂಡಂತವರು, ಚೆಕ್ಗಳನ್ನ ಪಡೆದಂತವರು ಎಲ್ಲರಲ್ಲೂ ವಿನಂತಿ ಇದೆ, ತಾವೆಲ್ಲರೂ ಕುತ್ಕೊಂಡು ಈ ಕಾರ್ಯಕ್ರಮವನ್ನ ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.